ತಮ್ಮ ಸೌಂಡ್ ನೋಡ.
ಇನ್ನ ನಾಳೆ ಬೇರೆ ಐತೆ. ನಾಲ್ಕು ಗಂಟೆಗೆ ಒಂದ್ ಹೇಳಿ ಅಂದ್ರ ನೀವೇನ ಅದು ಬೇರೆನ ಐತೆ. ಯಾಕಂದ್ರೆ ಇನ್ನೊಂದ್ ದಿವ್ಸ ನನ್ನ ಬಾಳೆ ಏನಾಗಿತ್ತಪ್ಪ ಅಂದ್ರ ಬರ್ರಿ ಬರ್ರಿ ಅಂತ ಕರಿತಿತ್ತು, ಯಾರು ಬರ್ತಿರ್ಕಿಲ್ಲ. ಈಗ ಗೊತ್ತಾಗೈತೆ ನಿಮ್ಗೆ ಪಕ್ಕ ಬೇರೆ ಐತೆ ಅಂತ ಹೇಳಿ. ಒಂದು ಮೈಕ್ ಸರ್ ಸ್ವಲ್ಪ ಈ ಕಡೆ.
ಏ ತಮ್ಮ, ಸೌಂಡ್ ಯಾವ ಎಲ್ಲಿದೋ ನೀನು? ಸೌಂಡ್ ಯಾವ ಎಲ್ಲಿದೆ?
ಏ ಮೀಡಿಯಾ ಪ್ರೆಸ್ ಬಿಟ್ಟು ದಯವಿಟ್ಟು ಅಲ್ಲಿ ಯಾರೊಬ್ರು ನಿಲ್ಲಂಗಿಲ್ಲ.
ಒಂದ್ ಸೌಂಡ್ ಹೊರಸ್ಪ ಈ ಕಡೆ.
ಕೈ ಮುಗಿದು ಹೇಳ್ತಾನೆ, ಅವ್ರಿಗೆ ಫುಲ್ ಅವಕಾಶ ಐತ.
ಹೊಸತನ.
ಪದೇ ಪದೇ ಕಿರಿಕಿರಿ ಬೇಡ.
ಏ ಸಚಿನ್, ಮ್ಯಾಲ ಬಿದ್ದತ್ತದಿರಿ.
ಹೆಂಗೆ ಜಾತ್ರೆ ಮಾಡೋರು ಗಂಡ ಮಕ್ಕಳ್ರ, ಏನ್ ಹೇಳ್ರಿ ಕೇಳಂಗಿಲ್ಲ. ಎಷ್ಟು ಸಲ ಹೇಳಿದ್ನಿಲ್ಲ, ಹೇಳಾತೈತಿ. ಏ ಮೈಕ್ ಸರ್ ಸ್ವಲ್ಪ, ಏ ಮೈಕ್ ಡಬಲ್ ಸೌಂಡ್ ಸರ್ಸಿ ಕಡೆ
ಸೌಂಡ್ ಯಾವ ತಮ್ಮ? ಸೌಂಡ್ ಯಾವ ಇಲ್ಲ ದಂಡ ಹೇಳಪ್ಪ.
ಕೇಳ್ರಿ. ನೀವ್ ಇನ್ನ ಕಾಯ್ಬೇಕ. ನಾಲ್ಕು ದಿವ್ಸ ನನ್ನ ಮಾತು ಕೇಳ್ರಿ ಅಂತ ತಿಳ್ಕೊ, ಇನ್ನ ಪಿಕ್ಚರ್ ಬಾಕಿ ಐತಿ, ಹೇಳಂಗಿಲ್ಲ. ಅದನ್ನ ಪಟ್ನ ಹೇಳ್ರಿ ಜಿಗಿದು ಬಿಡವ್ರ ನೀವು. ನಿರ್ಣಯ ಕಾರ್ಖಾನೆ ಮಾಲೀಕರಂತೂ ರೊಕ್ಕ ಕೊಡ್ತಾರ, ವಿಚಾರ ಮಾಡ್ಬೇಡ್ರಿ. ಅವ್ರ ನೋಡತ್ತಾರ ನಿಮ್ಗೆ ಕುತ್ಕೊಂಡ. ಈಗ ಅವ್ರದ ಇವತ್ತು ಬಹುಶಃ ಸುದ್ದಿ ಕ್ಲಿಯರ್ ಆಗ್ಬೋದ.
ಒಂದ ಸೌಂಡ್ ಬರ್ಸರ್, ಒಂದ ಸೌಂಡ್.
ಅವ್ರ ಸುದ್ದಿ ಆದ್ಮೇಲೆ ಬೇರೆ ಸುದ್ದಿ ಐತೈತೆ, ಅದೊಂದು ತಗೊಂಡ ಉಳಿದೈತಿ. ಇನ್ನೊಂದ್ ನಾಲ್ಕು ದಿವ್ಸ ಲೇಟ್ ಆಗಿ ತಡಿತೀರಿಲ್ಲ. ಒಟ್ಟ ನಾಲ್ಕ ದಿವಸ ತಡಿತೀರಿ, ಎಷ್ಟು ತಡಿಬೇಡ್ರಿ. ಕಾರ್ಖಾನೆನ ಚಾಲು ಆಕ್ಕವು.
ಸಿದ್ದರಾಮ ನಾಯ್ಕ ಅವರು ಐದ್ನೂರು ರೂಪಾಯಿ ಕೊಟ್ಟಾರ, ಅವ್ರ ಧನ್ಯವಾದ.
ಬಂದೆ ಬಂದೆ. ಈಗ ನಾವೊಂದು ಅರ್ಧ ತಾಸು ತಾಸು ಸ್ವಲ್ಪ ರೆಸ್ಟ್ ತಗೊಂಡ್ಬರ್ತಾನ ಒಳ್ಳೆ. ಅಲ್ಲಿವರೆಗೆ ಅಕ್ಕಾಜಿ ಮಾತಾಡ್ತಾರ.
ಬೋಲೋ ಭಾರತ್ ಮಾತಾ ಕಿ.
ಇನ್ನೊಂದ್ ಸ್ವಲ್ಪ ಹೇಳ್ತಮ್ಮ. ಏ ತಮ್ಮ, ಏ ಸೌಂಡ್.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರೈತ ಬಾಂಧವರಿಗೆ, ರೈತ ಸಂಘಕ್ಕೆ, ಹಸಿರು ಸೇನೆಗೆ. ಇದು ಬಹಳ ಐತಿಹಾಸಿಕ ಚಳುವಳಿ. ನಮ್ಮ ಟ್ರಾಕ್ಟರ್ ಅಣ್ಣ ಜಾಗ ಬಿಟ್ಟು ಬಿಡವ, ಇಲ್ಲಾಂದ್ರೆ ಮಾತಾಡಕ್ ಬಿಡಂಗಿಲ್ಲತ್ತ. ಅವ್ರಿಗೆ ಜಾಗ ಏನಾದ್ರು ಕೊಟ್ಬಿಡ್ರಪ್ಪ, ಇಲ್ಲ ಮ್ಯೂಸಿಕ್ ಬಂದ್ ಮಾಡಂತ ಹೇಳ್ರಿ.
ಹಲೋ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ. ಅನ್ನಾರ, ಎರಡು ದಿನ ಆಯ್ತು ನಿಮಗೋಸ್ಕರ ಒಂದು ಈ ಒಂದು ಹೋರಾಟದ ಕುರಿತು ಒಂದು ಗೀತೆಯನ್ನ ಬರೆದಿದ್ದೀನಿ. ದಯವಿಟ್ಟು ತಾವೆಲ್ಲರೂ ಆಲಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಕಬ್ಬಿನ ಬಿಲ್ಲ ನಿಗದಿಗಾಗಿ ಹೋರಾಟ ನಡೆದೈತಿ, ರೈತರ ಒಗ್ಗಟ್ಟ ನೋಡಿ ಅವರಿಗೆ ಹುಚ್ಚು.
ಹಿಡದೈತಿ, ಸರ್ಕಾರ ಕಣ್ಣು ಮುಚ್ಚೈತಿ, ಸರ್ಕಾರ ಕಣ್ಣು ಮುಚ್ಚೈತಿ. ಕಬ್ಬಿನ ಬೆಲೆಯ ನಿಗದಿಗಾಗಿ ಹೋರಾಟ ನಡೆದೈತಿ, ರೈತರ ಒಗ್ಗಟ್ಟ ನೋಡಿ ಅವರಿಗೆ ಹುಚ್ಚು ಹಿಡದೈತಿ. ಸರ್ಕಾರ ಕಣ್ಣ ಮುಚ್ಚೈತಿ, ಸರ್ಕಾರ ಕಣ್ಣು ಮುಚ್ಚೈತಿ. ಹಗಲು ರಾತ್ರಿ ಕಷ್ಟಪಟ್ಟು ಬೆಳೆಯ ಬೆಳೆದಾನ, ಬೆಂಬಲ ಬೆಲೆಯ ಪಡಿಬೇಕಂತ ಬೀಜಾಗ ಕುಂತಾನ. ಹಗಲು ರಾತ್ರಿ ಕಷ್ಟಪಟ್ಟು ಬೆಳೆಯ ಬೆಳೆದಾನ, ಬೆಂಬಲ ಬೆಲೆಯ ಪಡಿಬೇಕಂತ ಬೀಜಾಗ ಕುಂತಾನ. ಉರಿವ ಬಿಸಿಲಲ್ಲಿ ಸುರಿವ ಮಳೆಯಲ್ಲಿ ದುಡಿಯುವ ಸರದಾರ, ಉರಿವ ಬಿಸಿಲಲ್ಲಿ ಸುರಿವ ಮಳೆಯಲ್ಲಿ ದುಡಿಯುವ ಸರದಾರ, ಇನ್ನಾರು ಕಣ್ಣ ತೆರೆಯಲಿ ಆ ಕುರುಡ ಸರ್ಕಾರ, ಇನ್ನಾರ ಕಣ್ಣ ತೆರೆಯಲಿ ಆ ಕುರುಡ ಸರ್ಕಾರ, ಆ ಕುರುಡ ಸರ್ಕಾರ. ಕಬ್ಬಿನ ಬೆಲೆಯ ನಿಗದಿಗಾಗಿ ಹೋರಾಟ ನಡೆದೈತಿ, ನಮ್ಮ ರೈತರ ಒಗ್ಗಟ್ಟ ನೋಡಿ ಅವರಿಗೆ ತಡಿ ಉರಿ ಬಂದೈತಿ. ಅಣ್ಣ ಹುಚ್ಚ ಹಿಡದೈತಿ, ಅಣ್ಣ ಹುಚ್ಚ ಹಿಡದೈತಿ. ಕರ್ನಾಟಕ ತುಂಬೆಲ್ಲ ಕಬ್ಬಿನ ಬೆಲೆಯ ಕಿಚ್ಚು ಹತ್ತೈತಿ, ನಮ್ಮ ಜಿಲ್ಲೆಯ ಸಚಿವ ಶಾಸಕರದ ಬಾಯಿ ಬಂದೈತಿ. ಕರ್ನಾಟಕ ತುಂಬೆಲ್ಲ ಕಬ್ಬಿನ ಬೆಲೆಯ ಕಿಚ್ಚು ಹತ್ತೈತಿ, ನಮ್ಮ ರಾಜ್ಯದ ಸಚಿವ ಶಾಸಕರದ ಬಾಯಿ ಬಂದೈತಿ. ಆಳವರು ಅವರ ಫ್ಯಾಕ್ಟ್ರಿ ಮಾಲೀಕರವರ ಇದ್ದಂಗ ಎರಡ ತಲಿ ಹಾವ, ಆಳವರು ಅವರ ಫ್ಯಾಕ್ಟ್ರಿ ಮಾಲೀಕರು ಅವರ ಇದ್ದಂಗ ಎರಡ ತಲಿ ಹಾವ. ಯಾರಿಗೆ ಹೇಳುದು ರೈತ ತನ್ನ ಮನದ ನೋವ, ಯಾರಿಗೆ ಹೇಳಬೇಕರಿ ನಮ್ಮ ರೈತ ತನ್ನ ಮನದ ನೋವ, ಅಣ್ಣ ತನ್ನ ಮನದ ನೋವ. ಕಬ್ಬಿನ ಬೆಲೆಯ ನಿಗದಿಗಾಗಿ ಹೋರಾಟ ನಡೆದೈತಿ, ನಮ್ಮ ರೈತರ ಒಗ್ಗಟ್ಟ ನೋಡಿ ಅವ್ರಿಗೆ ಹುಚ್ಚು ಹಿಡದೈತಿ. ಸರ್ಕಾರ ಕಣ್ಣು ಮುಚ್ಚೈತಿ, ಸರ್ಕಾರ ಕಣ್ಣು ಮುಚ್ಚೈತಿ, ಸರ್ಕಾರ ಕಣ್ಣು ಮುಚ್ಚೈತಿ. ಧನ್ಯವಾದಗಳು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ದಯವಿಟ್ಟು ಶಾಲ್ ಹಾಕೊಂಡವ್ರಿಗೆ ದಯವಿಟ್ಟು ಒಂದು ವಿನಂತಿ ಹೇಳ್ತೀನಿ ನಾನು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕ ರೈತ ಸಂಘ, ಹುಕ್ಕೇರಿ ತಾಲೂಕದಾಗ ರೈತ ಸಂಘ ಬಹಳ ಬಲಿಷ್ಠ ಆಗಿತ್ತು. ಆದ್ರೆ ನಿಜವಾಗಿ ಏನಾಗಿತ್ತು ಅಂದ್ರೆ ರೈತರಿಗೆ ನಮ್ಮ ಕಬ್ಬಿನ ಬೆಲೆ ಸಿಗ್ತಾ ಇಲ್ಲ. ಹತ್ತು ವರ್ಷ ಆಯ್ತು ಹೋರಾಟ ಮಾಡಕತ್ತ. ವರ್ಷ ಐವತ್ತು ಐವತ್ತು ರೂಪಾಯಿ ಹೆಚ್ಚಿಗೆ ಮಾಡ್ಕೊತ ಬಂದಿದ್ರೆ ನಮಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಲೆಕ್ಕ ಸಿಗ್ತಿತ್ತು. ಆದ್ರೆ ಈ ಜನಕ್ಕೆ ನಮಗ ಅವ್ರು ನಮ್ಮನ್ನ ದಬ್ಬಾಳಿಕೆ ನಡೆಸಿದಾರೆ. ನಿಜವಾಗಿ ಹೇಳ್ತೀನಿ ನಾನು, ರೈತರಿಗೆ ನಾವು ಬೇಕು ಯಾವುದು ಬೆಲೆ ಸಿಗ್ತಾ ಇಲ್ಲ. ನಿಜವಾಗಿ ಹೇಳ್ತೀನಿ ನಾನು. ಇವತ್ತು ನೋಡು, ಗೊಂಜಾಳ ಬೆಲೆ ಹದಿನಾರು ನೂರು ರೂಪಾಯಿ ಆಯ್ತು, ಹತ್ತಿ ಬೆಲೆ ಐದೂವರೆ ಸಾವಿರ ರೂಪಾಯಿ ಆಯ್ತು. ಏನು ನಾವು ರೈತರು ತಿನ್ಬೇಕು? ಏನ್ ತಿನ್ಬೇಕ್ರಿ? ಎರಡು ಎಕರೆ, ಮೂರ್ ಎಕರೆ, ನಾಲ್ಕು ಎಕರೆ ಅವ್ರು ಏನ್ ತಿನ್ಬೇಕು ಹೇಳ್ರಿ? ಹಾ, ಕೂಲಿಯವ್ರಿಗೆ ಅರ್ಧ, ಮಿಕ್ಸರ್ದವ್ರಿಗೆ ಅರ್ಧ. ನಿಜವಾಗಿ ಕರೆ ಹೇಳತ್ತೀನಿ ನಾನು. ಟಿವಿ ಮಾಧ್ಯಮದವ್ರಿಗೆ ಹೇಳ್ತೀನಿ, ಎಲ್ಲಾ ಟಿವಿ ಮಾಧ್ಯಮ ಕರ್ನಾಟಕ ತುಂಬಾ ಎಷ್ಟು ಟಿವಿ ಮಾಧ್ಯಮ ಅದಾವಲ್ಲ, ಆ ಮಾಧ್ಯಮದ ಟಿವಿ ನೈನ್ದವ್ರು ಬಂದಿಲ್ಲ, ಉದಯ್ ಟಿವಿ ಅವ್ರು ಬಂದಿಲ್ಲ. ಬೆಂಗಳೂರು ಸೈಡ್ ಏನಾದ್ರು ಒಂದು ಘಟನೆ ಆಗಿದ್ರಂದ್ರೆ ಎಷ್ಟು ಹೇಳ್ತಾರೆ. ದಯವಿಟ್ಟು ನಮ್ಮ ಇಟ್ಟು ರೈತರ ಸಮೂಹಕ್ಕೆ ಕೂಡಿತೆ. ರೈತರ ಬಗ್ಗೆ ಇಲ್ಲಿವರೆಗೆ ಪೇಪರ್ದಾಗ ಬರಬಾರ್ದು. ಎಲ್ಲಾದ್ರೂ ನಮ್ಮ ರೈತರ ಬಗ್ಗೆ ಹೇಳ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ದಯವಿಟ್ಟು ಈ ಮಾಧ್ಯಮದಾಗ ಪೇಪರ್ದಾಗ ಬರ್ತಾ ಇಲ್ಲ. ದಯವಿಟ್ಟು ಪೇಪರ್ದಾಗ ಬರ್ತಾ ಇಲ್ಲ. ಹಳ್ಳಿ ಜನ ಕಾಣ್ತಾರೆ, ಹಳ್ಳಿ ಜನ ಪೇಪರ್ದಾಗ ಬರ್ತಾ ಇಲ್ಲ. ಅದಕ್ಕಾಗಿ ಎಲ್ಲರಿಗೂ ಬಂದಾಗ ನಿಮ್ಗೆ ಸ್ವಾಗತ ಮಾಡ್ತೀನಿ.